ಫ್ರೆಂಡ್ಸ್, ಇವಳು ನನ್ನ ಚಿನ್ನಮ್ಮ, ನನ್ನ ಮಗಳು ಇವಳು. ಇವ್ರು ನನ್ನ ಸಿಸ್ಟರು, ನನ್ನ ಚಿನ್ನಮ್ಮರ ಅಮ್ಮ ಇವಳು. ಇವ್ರು ಅವ್ರ ಮಮ್ಮಿ ಮಣಿ ಅಂತ, ಪ್ರೀತಿಯಿಂದ ಧನು ಅಂತ ಕರೀತಾರೆ. ಇವಳು ನನ್ನ ಸಿಸ್ಟರು. ಸೊ ಇವ್ರು ನನ್ನ ಸಿಸ್ಟರು. ಎಲ್ಲರೂ ಇವತ್ತು ಮನೆಯಮ್ಮ ಸಿಕ್ಕಾಪಟ್ಟೆ ತುಂಟಿ, ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ, ಬರೇ ತೀಡ್ಕೆ ಮಾಡ್ತಿರ್ತಾಳೆ. ಅವ್ರ ಅಣ್ಣನ ಜೊತೆ ಆಟ ಆಡ್ತಿದ್ಲು, ಅವ್ರ ಅಣ್ಣ ನೋಡ್ರೆ ಮಲ್ಗ್ಬಿಟ್ಟಿದ್ದಾನೆ, ಅದಕ್ಕೆ ಒಬ್ಳೆ ಆಟ ಆಡ್ತಾ ಇದ್ದಾಳೆ. ಇನ್ನು ಎದ್ದಳ್ಳೆ ಇಲ್ಲ, ಎಲ್ಲರೂ ಎದ್ರು ಇವ್ನು ಎದ್ದಳ್ಳೆ ಇಲ್ಲ, ಲೇಟ್ ಆಗೋಯ್ತು. ಎದ್ದ ಚಿಂಟು, ನಿಮ್ಮಮ್ಮ ವೇಟ್ ಮಾಡ್ತಿದ್ದಾರೆ ನೋಡಿ. ಎಷ್ಟು ಹೇಳಿದ್ರು ನಿದ್ದೆನೇ ಬಿಡ್ತಾ ಇಲ್ಲ, ಮಳೆ ಬೇರೆ ಬರ್ತಾ ಇದೆ. ಚಿಂಟು ಚಿಂಟು ಚಾಕ್ಲೇಟ್ ಕೊಡ್ತೀನಿ ಇದ್ದಾಳಪ್ಪ. Chocolate chocolate Dairy Milk ice cream ನೋಡಿ ಫ್ರೆಂಡ್ಸ್. ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ಬೇಕಾ ಚಾಕ್ಲೇಟ್ ಬೇಕಾ? ಎಷ್ಟು ಸ್ವೀಟಾಗಿ ಮಕ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ಚಿಂಟು. ಲೇಟ್ ಆಗೋಯ್ತು ಆಲ್ರೆಡಿ, ಎದ್ದೇಳ್ಸೋಕ್ಕೆ ಆಗ್ತಾ ಇಲ್ಲ, ಪಾಪ ಮಲಗಿಬಿಟ್ಟಿದ್ದಾನೆ. ಸೊ ಬೇಗ ರೆಡಿ ಮಾಡ್ಬೇಕೀಗ ಅವನು ಕೂಡ. ಎಲ್ಲರೂ ಅಲ್ಲೇ ವೆಯ್ಟಿಂಗಲ್ಲಿದ್ದಾರೆ. ಇವನೇ ಅವರು ಬರೋದು ಲೇಟ್ ಆಯ್ತಂತ ಇವನು ಹಾಗೆ ನಿದ್ದೆ ಹೋಗ್ಬಿಟ್ಟ ನನ್ನ ಚಿಂಟು. ಇವನು ನನ್ನ ಸಿಸ್ಟರ್ ಮಗ ಆಟ ಮಾಡ್ತಿದ್ದಾನೆ. ಸೊ ನಮ್ಮ ಸಿಸ್ಟರ್ ರೆಡಿ ಮಾಡ್ತಾ ಇದ್ದಾರೆ. ಅವ್ರ ಅಮ್ಮನೂ ರೆಡಿ ಮಾಡಿದ್ರು, ರೆಡಿ ಮಾಡಿಸ್ಕೊಂಡ್ಲಿಲ್ಲ. ಕೊನೆಗೆ ಆಲ್ರೆಡಿ ಮಳೆ ಬರ್ತಾನೆ ಇದೆ, ಆ ಮಳೆಲ್ಲೇ ಎಲ್ಲ ರೆಡಿ ಆಗ್ತಿದ್ದೀವಿ. ಚಿಂಟು ತುಂಬ ಲೇಟ್ ಮಾಡ್ದ ಫ್ರೆಂಡ್, ಏನು ಮಾಡೋಕ್ಕಾಗಲ್ಲ. ಸೊ ಅಕ್ಕರ್ ಬರೋದು ಲೇಟ್ ಆಗೋಯ್ತು. ನೆನ್ಕೊಂಡೆಲ್ಲ ಹೊರಟ್ವಿ. ಅಂತೂ ತುಂಬ ಆಟ ಮಾಡ್ದ. ಇವ್ರು ನಮ್ಮಮ್ಮ. ತುಂಬ ಲೈಟಾಗಿ ಬರ್ತಿದೆ. ನಿಮ್ಗೆ ಎಲ್ಲಿಗೆ ಅಂತ ಹೇಳಿವಲ್ಲ, ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದಿಣ್ಣೆ ಕರಿಯಮ್ಮ ಅಂತ, ಶಿರಾದಲ್ಲಿರುವ ಎರಡು ಕಿಲೋಮೀಟರ್ ಅಷ್ಟೇ. ಸೊ ನಾನು ನಿಮಗೆ ಆ ಪ್ಲೇಸ್ನ ತೋರಿಸ್ತೀನಿ ಫ್ರೆಂಡ್ಸ್. ನನ್ನ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದಾರೆ. ಇನ್ನು ಕೆಲವು ಸಿಸ್ಟರ್ಸ್ ಎಲ್ಲ ಮನೇಲೆ ಉಳ್ಕೊಂಡ್ರು. ಚಿನ್ನಮ್ಮ ಅಣ್ಣ ತಂಗಿ ಆರಾಮಾಗಿ ಕೂತಿದ್ದಾರೆ. ಬೆಳಗ್ಗೆ ತುಂಬಾ ತೀಟ್ಕೆ ಮಾಡ್ತಿದ್ಲು, ಈಗ ಅವ್ರ ಅಣ್ಣ ಬಂದ ತಕ್ಷಣ ಎಷ್ಟು ಸೈಲೆಂಟ್ ಆಗಿ ಕೂತಿದ್ದಾಳೆ ನೋಡಿ ಫ್ರೆಂಡ್ಸ್.
ಪಾಪ ಹಂಗ ಹೋಗಿ ನಿಂಗಾಯ್ತು ಮತ್ತೆ ಹಂಗೆ ಹೇಳ್ತೀರ ಹಂಗೆ ಏನ್ ಪಾಪ ನಿಂಗಾಯ್ತು ಅಂತ ಹೋಗಿರಿ.
ನೋಡಿ ನೋಡಿ, ತುಂಬಾ ತೀಟೆ ಅವಳು, ತುಂಬಾ ತುಂಟಿ. ನಮ್ ಬುಜ್ಜಿನೂ ಅಷ್ಟೇ, ಚಿಂಟುನೂ ಅಷ್ಟೇ, ಅವನು ಅಷ್ಟೇ. ಈಗ ತಾನೇ ಎದ್ದಿದ್ದಾನಲ್ವಾ, ಅದಕ್ಕೋಸ್ಕರ ಸೈಲೆಂಟ್ ಆಗಿದ್ದಾನೆ.
ಅಮ್ಮಯ್ಯ ನೋಡ್ರಿ ಕರೆಂಟ್ ಎರಡು
ಇವನ್ ರೆಡಿ ಮಾಡಕ್ಕೆ ಎಲ್ಲರೂ ಸಾಹಸನೇ ಮಾಡಿದ್ರು, ಆದ್ರೂ ರೆಡಿ ಆಗ್ಲೇ ಇಲ್ಲ ಫ್ರೆಂಡ್ಸ್ ಇವನು. ಜಿಯೋ ಬ್ಯಾಂಕ್ ಜಿಯೋ ಬ್ಯಾಂಕ್ ಇಂದ ಈ ಕಡೆ ನಾವು ಎಡಗಡೆ ಕಟ್ಟಾದ್ರೆ ಎಂಟ್ರೆನ್ಸ್ ಶಿರಾ ಮೇನ್ ಕಾಣುತ್ತಲ್ವಾ, ಸೊ ಇದರಿಂದ ನಾವು ಎಡಗಡೆ ಭಾಗಕ್ಕೆ ತಿರುಗ್ತಾ ಇದ್ದೀವಿ.
ಆಗ ತೀರ್ಕೊಂಬಿಟ್ಟು ನಾವು
ಎಡಗಡೆ ತುಮಕೂರು ಸೈಡ್ ಅಲ್ಲಿ ಹೋಗೋ ಎಡಗಡೆ ಕ್ರಾಸಿಂಗ್ ಅಲ್ಲಿ ನಾವು ತಿರುಗೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗೋ ರೂಟ್ ಕಾಣುತ್ತೆ. ಸೊ ಮಳೆ ಬರ್ತಾನೆ ಇದೆ ಫ್ರೆಂಡ್, ಮಳೆಲೇ ಹೊರಟಿದೀವಿ. ಒಂಥರ ಖುಷಿ ಇದೆ, ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದು, ಎಲ್ಲ ನಮ್ ಸಿಸ್ಟರ್ಸ್ ನಾವು ಬ್ರದರ್ಸ್ ಎಲ್ಲ ಹೋಗ್ತಾ ಇರೋದು. ಇದು ಒಂಥರ ನಮ್ಗೆಲ್ಲ ಮೆಮೊರೇಬಲ್ ಡೇ. ಖುಷಿಯಾಗಿದ್ದಾಳೆ ಅಣ್ಣನ್ ಜೊತೆ.
ಇವ್ನು ನನ್ ಬ್ರದರ್ ತರುಣ್ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ಬೇಗನೆ ನಮ್ಮನ್ನ ಫಾಸ್ಟ್ ಆಗಿ ಕರ್ಕೊಂಡು. ಸೊ ಮಳೆ ತುಂಬಾ ಜೋರಾಗಿ ಬರ್ತಿದೆ ಫ್ರೆಂಡ್ಸ್. ಇನ್ನು ಟೂ ಕಿಲೋಮೀಟರ್ ಅಷ್ಟೇ ಇರೋದು. ಒಳ್ಳೆ ಪ್ಲೇಸ್ ಇವತ್ತು ಒಂಥರ. ಈ ಮಳೆಗೂ ಹೋಗ್ತಾ ಇರೋದಕ್ಕೂ ತುಂಬಾನೇ ಖುಷಿ ಆಗ್ತಿದೆ ಫ್ರೆಂಡ್ಸ್. ತುಂಬಾ ದಿನದ ಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಅದೊಂದ್ ಖುಷಿ ಇದೆ. ಸೊ ಶಿರಾ ಮತ್ತು ತುಮಕೂರ್ ಬೋರ್ಡ್ ಕಾಣುತ್ತೆ. ಸೊ ನಾವೀಗಡೆ ಎಡಗಡೆ ಡೌನ್ ಅಲ್ಲಿ ಹೋದ್ರೆ ಒಂದು ಬ್ರಿಡ್ಜ್ ಬರುತ್ತೆ. ಆ ಬ್ರಿಡ್ಜ್ ಕ್ರಾಸ್ ಮಾಡಿದ್ರೆ ದೇವಸ್ಥಾನದ ರೂಟ್ ಬರುತ್ತೆ ನಮ್ಗೆ. ಸೊ ಎಡಗಡೆ ಡೌನ್ ಅಲ್ಲಿ ಬಂದ್ವಿ ನೋಡಿ ಫ್ರೆಂಡ್ಸ್. ಇದು ಡಾಬಾ ಇದೆ ಇಲ್ಲಿ ಕೂಡ, ನಿಮಗೆ ಬೇಗ ಸಿಗೋ ಡಾಬಾ ಇಂದ ನಿಮಗೆ ರೂಟ್ ಬೇಗ ಗೊತ್ತಾಗುತ್ತೆ. ಇದು ಶಿರಾ ಎಂಟ್ರೆನ್ಸ್ ಇಂದ ಈ ರೂಟ್ ಒಂದಿದೆ. ಇದು ದೇವಸ್ಥಾನದ ಫಸ್ಟ್ನೇ ರೂಟ್, ಇದು ಸೆಕೆಂಡ್ ರೂಟು, ಕಟ್ ರೂಟ್. ಇದು ನಾವು ಕಟ್ ರೂಟ್ ಅಲ್ಲಿ ಬಂದಿದೀವಿ. ಇದು ಬ್ರಿಡ್ಜ್ ಕೆಳಗಡೆ ನಾವು ಹೋಗ್ತಾ ಇದೀವಿ ಫ್ರೆಂಡ್ಸ್ ನೋಡಿ. ಸೊ ಮಳೆ ಬರ್ತಿರೋದಕ್ಕೆ ಎಲ್ಲ ಪಾಪ ಹೇಗ್ ಕೂತಿದ್ದಾರೆ ನೋಡಿ, ನಡ್ಕೊಂಡು ಹೋಗಕ್ಕಾಗ್ದೆ. ಸೊ ಆಲ್ಮೋಸ್ಟ್ ನಾವು ದೇವಸ್ಥಾನದ ಹತ್ರ ರೀಚ್ ಆಗ್ತಿದೀವಿ, ಆಗೋದ್ವಿ ಅಂತಾನೆ ಅನ್ಕೊಳ್ಳಿ. ಸೊ ಇದು ತುಮಕೂರ್ಗೆ ಹೋಗೋ ರೂಟು, ಇದು ದೇವಸ್ಥಾನದ ರೂಟು. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್ ರೂಟ್. ಸ್ಟ್ರೈಟ್ ಹೋದ್ರೆ ನಮ್ಗೆ ದೇವಸ್ಥಾನದ ಪ್ಲೇಸ್ ಸಿಕ್ಬಿಡುತ್ತೆ.
ಮಳೆನೇ ಇಲ್ಲ ಈಗ.
ಮಳೆ ನಿಂತೋಗ್ಬಿಟ್ಟು ಫ್ರೆಂಡ್ಸ್, ಲೈಟ್ ಆಗಿ ಬರ್ತಿದೆ. ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಜೋರಾಗಿ ಬಂತು, ಕಮ್ಮಿ ಆಗೋಯ್ತು. ನಿಂತ್ಕೊಂಡ್ಬಿಟ್ಟಿದ್ದಾರೆ ಆಗ್ಲೇ ಸ್ಟ್ಯಾಂಡಿಂಗ್ ಅವೇ ಆಗಿ ಖುಷಿಯಾಗಿ.
ಹೊಟ್ಟೆ ಸಾರ ಇತ್ತು ಲೈಫಿನಲ್ಲಿ, ಅರ್ಧ ಟ್ಯಾಂಕು ಪೆಟ್ರೋಲ್ ಇತ್ತು ಬೈಕಿನಲ್ಲಿ.
ಸೊ ಈ ಶೆಡ್ ಅಲ್ಲಿ ಬಂದು ಇಲ್ಲಿ ಅರ್ಕೆ ಮಾಡ್ಕೊಂಡವರೆಲ್ಲ ನಾನ್ ವೆಜ್ ಮಾಡ್ತಾರೆ. ಸೊ ಅದಕ್ಕೆ ಅಲ್ಲಿ ಅಡ್ಗೆ ಮಾಡೋಕೆ ಅಂತಾನೆ ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ತುಂಬಾ ಜನ ಬರ್ತಾ ಇರ್ತಾರೆ. ಇವತ್ತು ಮಳೆ ಇರೋದ್ರಿಂದ ಸ್ವಲ್ಪ ಕಮ್ಮಿ ಜನ. ಇಲ್ಲಿ ಯಾವುದೇ ವೆಹಿಕಲ್ಸ್ ಬರಲ್ಲ, ನಾವೇ ಗಾಡಿಗಳನ್ನ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ಇಲ್ಲಿ ದೇವಸ್ಥಾನದ ಊಟದ ವ್ಯವಸ್ಥೆ ಕೂಡ ಮಾಡ್ತಾರೆ. ಇಲ್ಲಿ ಪ್ರಸಾದ ಅಂತ ಮಾಡ್ತಾರೆ. ಶುಕ್ರವಾರ ಮಂಗಳವಾರ ಮಾತ್ರನೇ ಇಲ್ಲಿ ದೇವಸ್ಥಾನ ಓಪನ್ ಇರುತ್ತೆ. ಸೊ ಆಲ್ಮೋಸ್ಟ್ ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ ಫ್ರೆಂಡ್. ಇವಳು ನನ್ನ ಸಿಸ್ಟರ್ ಪ್ರಿಯಾ. ಸೊ ಅಲ್ಲಿ ನೋಡಿ ನಾನ್ ವೆಜ್ ಮಾಡ್ತಾ ಇರ್ತಾರೆ, ಕಾಣ್ತಾ ಇದೆ ಅಲ್ವಾ? ಸೊ ಅದಕ್ಕೆ ಅಂತಾನೆ ಆ ಪ್ಲೇಸ್ ಮಾಡಿದ್ದಾರೆ. ದಿಣ್ಣೆ ಕರಿಯಮ್ಮ ಅಂತ. ಇಲ್ಲಿ ಸುತ್ತಮುತ್ತ ಮನೆಗಳಿಲ್ಲ. ಸೊ ದೇವ್ರು ಬಂದು ಇಲ್ಲಿ ನೆಲೆಸಿದೆ ಅನ್ನೋದು ಪದ್ ನಿಯಮ ಕೂಡ ಇಲ್ಲಿ.
ನಾವು ಇದನ್ನು ತುಂಬ ಚೆನ್ನಾಗಿ ನಡ್ಕೊತೀವಿ. ನಮ್ಮಮ್ಮ ಪ್ರತಿ ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದು ಆಮೇಲೆ ನಂತರ ಊಟ ಮಾಡ್ತಾರೆ. ಅಲ್ಲಿವರೆಗೂ ಊಟ ಕೂಡ ಮಾಡಲ್ಲ, ಅಷ್ಟು ಪದ್ಧತಿಯಿಂದ ನಡ್ಕೊಳ್ತಾರೆ. ಹ್ಞೂ ಜಾಸ್ತಿ ರಶ್ ಇದೆ. ಅವತ್ತು ನಾವು ಬಂದಾಗ ರಶ್ ಇರಲಿಲ್ಲ, ಕಮ್ಮಿ ರಶ್ ಇತ್ತು. ಇದು ಭೂತಪ್ಪನ ದೇವಸ್ಥಾನ. ಅಮ್ಮ ಯಾವಾಗಲೂ ಶುಕ್ರವಾರ ಮತ್ತೆ ಮಂಗಳವಾರ ಸಿಗ್ದಿಲ್ಲ, ಎಲ್ಲೆಲ್ಲ ಹೋಗ್ತಾ ಇದ್ದಾಳೆ. ಅವ್ರ ಅಮ್ಮ ಕೈ ಕೈ ಹಿಡ್ಕೊಂಡ್ ಕರ್ಕೊಂಡ್ ಬರ್ತಿದಾರೆ ಅವಳ. ಫ್ರೆಂಡ್ಸ್, ಇವರು ಬಂದು ಎಲ್ಲರೂ ಇಲ್ಲಿ ಹೂವು ಕೇಳ್ತಾರೆ, ತನ್ನ ಕೆಲಸಗಳ ಕಾರ್ಯಗಳಿಗಾಗಿ ಹೂವು ಕೇಳ್ತಾರೆ. ಬಲ್ಗಡೆ ಎಳಗಡೆ ಹೂವು ಕೊಡುತ್ತೆ. ಸೊ ಆ ಹೂವು ಕೊಟ್ಟಿದ್ರಿಂದ ಬೇಗ ಕೆಲಸ ಆಗುತ್ತೆ ಅನ್ನೋದು ಇಲ್ಲಿನ ಪದ್ಧತಿ. ಬೇಗ ಹೂವು ಕೊಡೋದು ಇಲ್ಲ, ತುಂಬ ಭಾಳ ಹೊತ್ತು ಆದ್ಮೇಲೆ ಹೂವು ಕೊಡುತ್ತೆ ಫ್ರೆಂಡ್ಸ್. ಸೊ ಇಲ್ಲಿ ನಂಬಿಕೆಯಿಂದ ಬೇಡ್ಕೊಂಡ್ರೆ ಆ ಕೆಲಸ ಬೇಗ ಆಗುತ್ತೆ ಅನ್ನೋದು ಪದ್ಧತಿ, ನಂಬಿಕೆ ಕೂಡ ಇದೆ. ಬಲಭಾಗಕ್ಕೆ ಕೊಟ್ಟರೆ ಕೆಲಸ ಆಗುತ್ತೆ ಅಂತ, ಎಡಭಾಗಕ್ಕೆ ಹೂವು ಕೊಟ್ಟರೆ ಕೆಲಸ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಚಿನ್ನ ಎಷ್ಟು ಚೆನ್ನಾಗಿ ನಗ್ತಿದ್ದಾಳೆ ಕ್ಯೂಟಾಗಿ. ಒಂದು ಕರಿಯಮ್ಮನ ಅರ್ಶಿನ ಕುಂಕುಮದ ನೀರಲ್ಲಿ ಒಂದು ಬಿಂದಿಗೆ ನೀರು ಹಾಕಿ ಪ್ರದಕ್ಷಿಣೆ ಕೂಡ ಹಾಕಿಸ್ತಾರೆ ಭಕ್ತರಿಗೆ. ಸೊ ಅದರಿಂದ ನಮ್ಮ ಆರೋಗ್ಯ ಬೇಗ ಹುಷಾರಾಗುತ್ತೆ, ನಮ್ಗೆ ಏನೇ ಸಮಸ್ಯೆ ಇದ್ರೂ ಸರಿ ಹೋಗುತ್ತೆ ಅನ್ನೋದೊಂದು ನಂಬಿಕೆ ಇಲ್ಲಿ. ಇದು ದಿಣ್ಣೆ ಕರಿಯಮ್ಮನ ಪ್ರಸಿದ್ಧಿ ಏನಂದ್ರೆ, ಇದು ಸುತ್ತಮುತ್ತ ಇಲ್ಲದೆ ಕಾಡೊಳಗಡೆ ಬಂದು ನೆಲೆಸಿರೋದು ಈ ಕರಿಯಮ್ಮ. ಅದಕ್ಕೆ ಇದನ್ನ ದಿಣ್ಣೆ ಕರಿಯಮ್ಮ ಅಂತ ಕರೀತಾರೆ. ಊರೊಳಗಡೆನೂ ಒಂದು ಮೆರವಣಿಗೆ ದೇವ್ರು ಕೂಡ ಇದೆ. ಸೊ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಟೈಮ್ ಆಗೋಗಿದೆ ಆಲ್ರೆಡಿ. ಅದಕ್ಕೆ ಬೊಮ್ಮನಹಳ್ಳಿ ಕರಿಯಮ್ಮ ಅಂತ ಕೂಡ. ಸೊ ಚಿನ್ನಮ್ಮಂಗೆ ಹುಷಾರಿಲ್ಲ ಅಂತ ಹರಕೆ ಮಾಡ್ಕೊಂಡಿದ್ವಿ, ಅದಕ್ಕೆ ನಾವು ಕೂಡ ಆರತಿ ಮಾಡಿ ಕೋಳಿ ಕೊಯ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಅಕ್ಕ ಹರಕೆ ಮಾಡ್ಕೊಂಡಿದ್ಲು ನನ್ನ ಚಿನ್ನಮ್ಮಗೋಸ್ಕರ. ಆ ಕೋಳಿ ಮೂರು ಸರಿ ಬಾಯಿ ಬಿಡುತ್ತೆ, ಅದಕ್ಕೆ ನೀರು ಹಾಕ್ತಾ ಇದ್ದಾರೆ ನನ್ನ ಸಿಸ್ಟರು. ಇವ್ರು ನನ್ನ ಬ್ರದರ್ ತರುಣ್ ಅಂತ.
ಸೊ ಪ್ರೀತಿಯಿಂದ ಚಿನ್ನು ಅಂತ ಕರಿತೀವಿ ಇವನ್ನ. ನಮ್ಮ ಫೇವ್ರೆಟ್ ಬ್ರದರ್ ಇವನು. ಚಿನ್ನಮ್ಮ.
ಪೂಜೆ ಆಗಿಲ್ಲ ನಿಮ್ದು?
ಹ್ಮ್ ಎಷ್ಟು ಕ್ಯೂಟಾಗಿ ಹೇಳ್ತಾಳೆ ಇವತ್ತು ನೋಡಿ, ಎಷ್ಟು ಖುಷಿಯಾಗಿದ್ದಾಳೆ. ಕೂಡ ಇಲ್ಲೂ ಕೂಡ ಮಟನ್ ಚಿಕನ್ ಎಲ್ಲ ಮಾಡೋದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಯಾಕಂದರೆ ತುಂಬ ಜನ ಹರಕೆಗಳು ಮಾಡ್ಕೊತಾರೆ. ಇಲ್ಲಿ ಜಾಸ್ತಿ ನಂಬಿಕೆ ಇರೋದ್ರಿಂದ ಎಲ್ಲರೂ ತಾಯಿಗೆ ಹರಕೆ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ಬಂದು ಅಡುಗೆ ಮಾಡಿ ಎಲ್ಲರನ್ನು ಕರೆದು ಊಟಕ್ಕೆ ಹಾಕ್ತಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.